ಕಂಡುಹಿಡಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯತೆಗಳಿದೆ. ಆದರೆ ಇವಾಗ ವಾಟ್ಸಾಪು ಏನು ಫಾರ್ವರ್ಡ್ ನಂಬರ್ ಆಯಿತು, ಆ ನಂಬರ್ ಎಲ್ಲಿ ಆ್ಯಕ್ಟಿವೇಟ್ ಆಗಿದೆ, ಅವನ ಲೊಕೇಶನ್ ಎಲ್ಲ ಚೆಕ್ ಮಾಡ್ಬೋದು. ಬಟ್ ಅವನು ಭಾರತ ದೇಶದಲ್ಲೇ ಇದ್ದರೆ ಅವನು ಹುಡುಕಿ ಕರ್ಕೊಂಬರ್ಬೋದಿದೆ. ನಮ್ಮ ಸೈಬರ್ ಕ್ರಿಮಿನಲ್ಸ್ಗಳಿಗೆ ಒಂದು ಅದ್ಭುತವಾಗಿರುವಂಥ ಒಂದು ಬೆನಿಫಿಟ್ ಅವ್ರಿಗೇನು ಸಿಗ್ತಿದೆ ಅಂತ ಕೇಳಿದ್ರೆ, ಅವರು ದುಬೈನಲ್ಲೋ ಉಗಾಂಡ, ಪನಾಮ, ರಷ್ಯಾ ಅಂತ ಕಡೆ ಕೂತ್ಕೊಂಡು ಇಂಥ ಕೆಲಸ ಮಾಡ್ದ ಅಂತ ಕೇಳಿದ್ರೆ, ಇಲ್ಲಿಂದ ಹೋಗಿ ಅವರು ಹಿಡ್ಕೊಂಬರುವಂಥ ಒಂದು ಪ್ರಾವಿಷನ್ನು ಈ ಒಂದು ಮೂಮೆಂಟಲ್ಲಿ ನಮಗಿಲ್ಲ. ಅಂದರೆ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಅಂತ ಕರಿತೀವಿ. ಆ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಂಥ ಪ್ರಕರಣಗಳಿಗೆ ಬರೋದಿಲ್ಲ. ಟೆರರಿಸ್ಟ್ ಆಗಿದ್ದರೆ ಅವನ್ನ ಎತ್ತಾಕೊಂಬರೋದಕ್ಕೆ ಪ್ರಾವಿಷನ್ಗಳಿದೆ ಕೆಲವು ಕಂಟ್ರಿಗಳಲ್ಲಿ. ಬಟ್ ಈ ಒಂದು ಪ್ರಕರಣದಲ್ಲಿ ಆ ಥರ ಎಕ್ಸ್ಟ್ರಡಿಕ್ಷನ್ ಟ್ರೀಟಿ ಇಲ್ಲದೆ ಹೋದ್ರಿಂದ ಭಾರತ ಬಿಟ್ಟು ಬೇರೆ ದೇಶದಿಂದ ಇಂಥ ಕೆಲಸ ಮಾಡ್ತೀರ ಅಂತ ಕೇಳಿದ್ರೆ ಸದ್ಯದಲ್ಲಿ ಅವರು ಹಿಡ್ಕೊಂಬರುವಂಥ ಪ್ರಕ್ರಿಯೆ ಸಾಧ್ಯವಿಲ್ಲ. ಸೊ ಸೈಬರ್ ಕ್ರಿಮಿನಲ್ಗಳು ಬೇರೆ ಬೇರೆ ದೇಶದಿಂದ ಕೂತ್ಕೊಂಡ್ಬಿಟ್ಟು ಟಾರ್ಗೆಟ್ ಮಾಡ್ತಾ ಕೂತ್ಕೊಂಡಿರ್ತಾರೆ. That's a multi billion dollar business today. So ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಏನು ಮಾಡ್ಬೋದು ಅಂತ ಕೇಳಿದ್ರೆ, ಇವರು ಯಾರು ಉಪೇಂದ್ರ ಮತ್ತು ಅವರ ಪತ್ನಿ ಪ್ರಿಯಾಂಕಾ ಅವರಿದ್ದಾರೆ. ಅವ್ರು ಇಮಿಡಿಯೇಟ್ ಹೋಗಿ ಏರ್ಟೆಲ್ ಶೋರೂಮು, ವೋಡಾಫೋನ್ ಶೋರೂಮು ಏನು ಸಿಮ್ ಕಾರ್ಡ್ ಇಶ್ಯೂ ಮಾಡಿರ್ತಾರೆ ಅವ್ರಿಗೆ, ಅವ್ನು ಡೂಪ್ಲಿಕೇಟ್ ಸಿಮ್ ಕಾರ್ಡ್ ತೊಗೊಂಡು ಅದನ್ನ ಆ್ಯಕ್ಟಿವೇಟ್ ಮಾಡಿಕೊಂಡು ನೆಕ್ಸ್ಟ್ 24 ಅವರ್ಸಲ್ಲಿ ಅವ್ರಿಗೆ ಯಾವುದು SMS ಇನ್ಕಮಿಂಗು ಬರೋದಿಲ್ಲ, ಔಟ್ ಗೋಯಿಂಗು ಹೋಗೋದಿಲ್ಲ, ಅದೊಂದು ಲಿಮಿಟೇಷನ್ ಇರುತ್ತೆ. ಸೊ 24 ಗಂಟೆ ಆದ ನಂತರ ಅವರು ಮತ್ತೆ ವಾಟ್ಸಪ್ನ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ಮತ್ತೆ ಅವ್ರಿಗೆ ಅಕೌಂಟ್ ಅವ್ರಿಗೆ ವಾಪಸ್ ಬರುತ್ತೆ.